Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ನೋಡಿ ಈಗ ಬ್ಲೌಸ್ ಈಗಾಗಲೇ ಕಟಿಂಗ್ ಆಗಿದೆ. ಈ ಕಟಿಂಗನ್ನು ಯಾವ ರೀತಿ ಮಾಡಿದೆ, ಜೊತೆಗೆ ಈ ಕಟಿಂಗಲ್ಲಿ ಬಟ್ಟೆ ಶಾರ್ಟೇಜ್ ಇದೆ. ಬಟ್ಟೆ ಶಾರ್ಟೇಜ್ ಇದ್ದಾಗ ನಾವು ಯಾವ ರೀತಿ ಅದನ್ನು ಅಡ್ಜಸ್ಟ್ ಮಾಡಿ ಕಟಿಂಗ್ ಮಾಡುವಂಥದ್ದು, ಎಲ್ಲೂ ಪೀಸನ್ನು ಕಟ್ಟದೇನ ಕಟ್ಟದೇ ನಾವು ಯಾವ ರೀತಿ ಇದಕ್ಕೆ ಒಂದು ಕ್ರಾಸ್ ಬೆಲ್ಟ್ ಆಗ್ಬೋದು, ಒಂದು ಡಬಲ್ ಸಿಂಗಲ್ ಪಟ್ಟಿ ಆಗ್ಬೋದು, ಯಾವ ರೀತಿ ಅದನ್ನು ಕಟಿಂಗ್ ಮಾಡ್ಕೋತೀನಿ ನಾನು ಅಂತ ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದು ಪ್ಲೈನ್ ಬ್ಲೌಸ್ ಕಟಿಂಗ್ ಆಗಿರುತ್ತೆ. ಫುಲ್ಲು ಕಟಿಂಗು ಈ ವಿಡಿಯೋದಲ್ಲಿರುತ್ತೆ. ಜೊತೆಗೆ ಯಾವ ರೀತಿ ಎಲ್ಲ ಕಸ್ಟಮರು ಒಂದೇ ರೀತಿ ಬಟ್ಟೆಯನ್ನು ತಂದುಕೊಡಲ್ಲ, ಕೆಲವರು ಜಾಸ್ತಿನೇ ಇರ್ತದೆ, ಒಂದು ಮೀಟ್ರ್ ತಂದು ಇಟ್ಟಿರ್ತಾರೆ, ಎಲ್ಲೂ ಪೀಸನ್ನು ಕಟ್ಟಬೇಡಿ ಅಂತ. ಕೆಲವ್ರು ಏನು ಮಾಡ್ತಾರೆ, ಒಂದು ಎಪ್ಪತ್ತೈದು ಎಂಬತ್ತು ಸೆಂಟಿಮೀಟ್ರ್ ತಂದುಬಿಟ್ಟು ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಅನ್ನುವಂಥವ್ರು ಇರ್ತಾರೆ. ಅಂಥವರು ಬಂದಾಗ ನೀವು ಯಾವ ರೀತಿ ಕಟಿಂಗನ್ನು ಮಾಡ್ಬೋದು, ಅದಕ್ಕೋಸ್ಕರ ಇದೆಲ್ಲ ತಿಳ್ಕೊಂಡಿದ್ರೆ ನಿಮ್ಗೆ ಯಾವುದೇ ಒಂಚೂರು ಅಡ್ಜಸ್ಟ್ ಮಾಡಬೇಕು ಅಂದಾಗ ನಿಮಗೆ ತುಂಬಾ ಚೆನ್ನಾಗಿ ಇಷ್ಟನೂ ಆಗಿ ನೀವು ಹೊಲಿಬೋದು. ಇಲ್ಲ ಅಂದರೆ ನಿಮ್ಗೆ ಗೊತ್ತಿಲ್ಲ ಅಂತಂದರೆ, ಯಪ್ಪ ಎಂಬತ್ತು ಸೆಂಟಿಮೀಟ್ರ್ ಇದೆಯಾ, ಇದ್ರಲ್ಲಿ ನಮ್ಗೆ ಸ್ಟಿಚಿಂಗೇ ಮಾಡೋಕೆ ಕಟಿಂಗೇ ಆಗಲ್ಲ, ಸ್ಟಿಚಿಂಗ್ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತೇಳಿ ನೀವು ಆ ಕಸ್ಟಮರ್ನ ವಾಪಸ್ ಕಳಿಸುವಂಥ ಟೈಮ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಎಲ್ಲ ತಿಳ್ಕೊಂಡಿರಬೇಕು ಅಂತ ಈ ವಿಡಿಯೋನ ನಿಮಗೆ ಹೇಳ್ತಾ ಇದ್ದೀನಿ ನಾನು. ಮಿಸ್ ಮಾಡ್ದಂತೆ, ಯಾವುದೇ ಸ್ಕಿಪ್ ಮಾಡ್ದಂತೆ ಈ ವಿಡಿಯೋನ ನೋಡಿ. ಜೊತೆಗೆ ಸ್ಟೆಪ್ ಬೈ ಸ್ಟೆಪ್ ಸ್ಟಿಚಿಂಗ್ ಯಾವ ರೀತಿ ಅಂತ ಹೇಳ್ಕೊಡಿ ಅಂತ ಕೇಳಿದ್ರಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಸ್ಟಿಚಿಂಗನ್ನು ನೋಡಿ ಮತ್ತು ಈಗ ಕಟಿಂಗನ್ನು ನೋಡಿ, ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈಗ ಬನ್ನಿ ನಾನು ಯಾವ ರೀತಿ ಈ ಕಟಿಂಗನ್ನು ಮಾಡಿದೆ ಅಂತ ನೋಡೋಣ. ಈಗ ನೋಡ್ಬೋದು, ಈಗ ಪೀಸನ್ನು ತಗೊಂಡಿದ್ದೀನಿ. ತಗೊಂಡು ಇದನ್ನು ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಫಸ್ಟು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಂಡ್ಬಿಡೋಣ. ಈಗ ಸ್ಲೀವ್ಸ್ ಎಷ್ಟು ಬೇಕು ಅಂತ ನೋಡ್ಕೊಂಡು ನೋಡಿ, ಸ್ಲೀವ್ಸು ಸ್ಲೀವ್ಸ್ ಬಂದು ಒಂದೂವರೆ ಇಂಚು ದೊಡ್ಡದಾಗಿ ಇಡಿ ಅಂತ ಹೇಳಿದ್ದಾರೆ ನಮಗೆ. ಇಲ್ಲಿ ನೋಡಿ, ಒಂದೂವರೆ ಇಂಚು ಇಷ್ಟು ಫೋಲ್ಡಿಂಗ್ ಹೋಗುತ್ತೆ. ಒಂದು ಇಂಚು, ಒಂದೂವರೆ ಇಂಚು, ಎರಡು ಇಂಚನ್ನು ಬಿಡ್ಬೋದು. ಬಾ ಬಟ್ಟೆ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಒಂದು ಇಂಚನ್ನು ಇಲ್ಲಿ ನೋಡಿ ಒಂದು ಕಾಲು ಇಂಚನ್ನು ಬಿಟ್ಟಿದ್ದೀನಿ. ಇಲ್ಲಿ ಒಂದೂವರೆ ಇಂಚ್ಗೆ ಒಂದು ಮಾರ್ಕು ಲೆಂತ್ ಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಈಗ ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡಿಬಿಟ್ಟು ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ನೋಡಿ, ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ಳೋದು. ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಸ್ಲೀವ್ ಸ್ಲೀವ್ ಲೂಸು ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ನೋಡಿ, ನಮಗೇನು ಟೇಪ್ ಅವಶ್ಯಕತೆಯೇ ಇರಲ್ಲ ಫ್ರೆಂಡ್ಸ್. ಈಗ ಕರೆಕ್ಟಾಗಿ ಅಳತೆ ಕೊಟ್ಬಿಟ್ರೆ ಟೇಪು ಬೇಕೇ ಆಗಿರೋದಿಲ್ಲ. ನಾವು ಸ್ಲೀವ್ಸನ್ನೇ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಬೋದು. ನೋಡಿ, ಆ ಕಡೆ ಎರಡು ಇಂಚು ಮಾರ್ಜಿನ್ ಇರಬೇಕು, ಅಷ್ಟಿದ್ರೆ ನಮಗೆ ಸರಿ ಬರುತ್ತೆ. ನೋಡಿ, ಇದೆ. ಈಗ ಇಲ್ಲಿಂದ ಬಂದು ಇದು ಎಷ್ಟು, ಇಲ್ಲಿಂದ ನಮಗೆ ಮೂರು ಕಾಲು ಇಂಚಿಗೆ ಮಾರ್ಜಿನ್ ಹಾಕೊಂಡ್ರೆ ಸಾಕಾಗುತ್ತೆ. ಡೌನಿಂಗು ಡೌನಿಂಗ್ ಮಾರ್ಜಿನ್ ಬಿಟ್ಟು ಎರಡು ಇಂಚನ್ನು ನೋಡಿ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಎರಡು ಇಂಚು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಹಾಕೊಂಡಾದ ನಂತರ ಈಗ ಇಲ್ಲಿ ನೋಡಿ, ಇದು ಮಾರ್ಜಿನ್ಗಾಯಿತು. ಈಗ ನಾವು ಇಲ್ಲಿಂದ ಒಂದು ಶೇಪನ್ನು ಯಾವ ರೀತಿ ಇದನ್ನು ಶೇಪ್ ಕೊಟ್ಕೊಳ್ಳೋದು ಅಂತ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಶೇಪನ್ನು ಹಾಕೊಂಡು ನಾವು ಇದನ್ನು ಕಟಿಂಗನ್ನು ಮಾಡ್ಕೊಳ್ಳೋಣ. ಈಗ ನೋಡಿ, ಇಲ್ಲಿಂದ ಕಾಣಿಸ್ತಿದೆಯಾ ನೋಡಿ, ಇಲ್ಲಿಂದ ಈ ರೀತಿ ಇಟ್ಕೊಂಡು ಈ ರೀತಿ ಶೇಪನ್ನು ತಗೊಳ್ಳೋದು. ಶೇಪನ್ನು ತಗೊಂಡಾದ್ಮೇಲೆ ಇದನ್ನು ಓಪನ್ ಮಾಡ್ಕೊಂಡು ಈಗ ನಮಗೆ ಒಂದು ಎಷ್ಟು ಬೇಕಾಗತ್ತೆ, ಒಂದು ಹಾಫ್ ಇಂಚಷ್ಟು ಮಾತ್ರ ಶೇಪನ್ನು ತೆಗಿಬೇಕು. ನೋಡಿ, ಈ ರೀತಿ ಇಟ್ಕೋಬೇಕು. ಈ ರೀತಿ ಶೇಪನ್ನು ತಗೊಳ್ಳೋದು. ನೋಡಿದ್ರಲ್ಲ ಎಷ್ಟು, ಇಲ್ಲಿ ನೋಡಿ, ಈಗ ನೋಡ್ಬೋದು ಸ್ಲೀವ್ಸು ಎಷ್ಟು ಪರ್ಫೆಕ್ಟಾಗಿ ಬಂದಿರುವಂಥ ಸ್ಲೀವ್ಸ್ ಕಟಿಂಗ್ ಆಗಿದೆ ನೋಡ್ಬೋದು. ಈಗ ನೋಡಿ, ಈಗ ಸ್ಲೀವ್ಸ್ ಕಟಿಂಗ್ ರೆಡಿ ಇದೆ. ಈಗ ಇದನ್ನು ಇಟ್ಟು ಪಕ್ಕದಲ್ಲಿ ಎತ್ತಿಟ್ಟು ಈಗ ನಾವು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಫೋಲ್ಡಿಂಗ್ ಮಾಡ್ಕೊಂಡು ಎಷ್ಟಿದೆ ನೋಡ್ಕೋಬೇಕಾಗತ್ತೆ. ನೋಡಿ, ಇದು ಎಷ್ಟಿದೆ, ಅಗಲ ಎಷ್ಟಿದೆ, ನಮಗೆ ಎಂಟೂವರೆ ಬೇಕಾಗತ್ತೆ. ಎಂಟೂವರೆ, ಒಂಬತ್ತುವರೆ, ಹತ್ತುವರೆ ಸಾಕಾಗತ್ತೆ, ಅಗಲ ಸಾಕು. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡು ಆದ ನಂತರ ಇದು ಎಕ್ಸ್ಟ್ರಾ ಬರುತ್ತಲ್ಲ ಪೀಸು, ಇದು ನಮಗೆ ಎಕ್ಸ್ಟ್ರಾ ಕ್ರಾಸ್ ಬೆಲ್ಟ್ಗೆ ಎಲ್ಲ ಬಟ್ಟೆಗೂ ಅಟ್ಯಾಚ್ಗೆ ಬೇಕಾಗುತ್ತೆ. ಅದನ್ನು ವೇಸ್ಟ್ ಮಾಡ್ತಾ ಇರೋ ನೀಟಾಗಿ ಇಟ್ಕೊಳ್ಳೋವಂಥದ್ದು. ಈಗ ನೋಡಿ, ಇದು ಬಂದು ಹದಿನೈದು ರೆಡಿ ಇದೆ. ಈಗ ಈ ಬಟ್ಟೆ ಎಕ್ಸ್ಟ್ರಾ ಏನಕ್ಕೆ ಅಂತ ಹೇಳ್ತೀನಿ ನಾನು. ಕಡಿಮೆ ಬಟ್ಟೆ ಬಂದಾಗ ಕಡಿಮೆ ಬಟ್ಟೆ ಬಂದಾಗ ಈಗ ಇದು ಕಡಿಮೆ ಇದೆ ಬಟ್ಟೆ, ನಾನು ನೋಡ್ಕೊಂಡಿಲ್ಲ. ಈಗ ಕಡಿಮೆ ಇದೆ ಬಟ್ಟೆ, ಈ ಕಡಿಮೆ ಇರುವಂಥದ್ದನ್ನು ಅಷ್ಟು ಅಳತೆಗೆ ನಾವು ಯಾವ ರೀತಿ ಕನ್ವರ್ಟ್ ಮಾಡ್ಕೋಬೇಕು, ಯಾವ ರೀತಿ ಇದನ್ನು ನಾವು ರೆಡಿ ಮಾಡ್ಕೋಬೇಕು ಅನ್ನುವಂಥದ್ದು ಈ ವಿಡಿಯೋದಲ್ಲಿ ನೀವು ತಿಳಿಸ್ಕೊಡ್ತೀನಿ. ಈಗ ನೋಡಿ, ಇದು ರೆಡಿನೇ ನಮ್ಗೆ ಹದಿನೈದು ಇಂಚ್ ಇರುವಾಗ ನಮಗೆ ಎಕ್ಸ್ಟ್ರಾ ಎರಡು ಇಂಚು ಬೇಕಾಗುತ್ತೆ. ಈಗ ಎಕ್ಸ್ಟ್ರಾ ಎರಡು ಇಂಚು ಬಟ್ಟೆ ನಾವು ಎಲ್ಲಿಂದ ತರಬೇಕು, ಅದನ್ನು ನಾವು ಈಗ ಎಲ್ಲಿಂದ ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತೀನಿ. ಇದೇ ಟಿಪ್ಸನ್ನು ಫಾಲೋ ಮಾಡಿ, ತುಂಬ ಈಸಿ ಮೆಥಡು. ಈಗ ನೋಡಿ, ಈಗ ಈಗ ನೋಡಿ, ನೀಟಾಗಿ ಫಸ್ಟು ಫೋಲ್ಡಿಂಗ್ ಮಾಡೋದನ್ನು ನೀಟಾಗಿ ಕಲ್ತ್ಕೋಬೇಕು. ಯಾವತ್ತು ನೀಟಾಗಿ ಫೋಲ್ಡಿಂಗ್ ಆದಾಗ ನೋಡಿ, ನಮಗೆ ಹದಿನಾರು ಇಂಚಿದೆ, ನಮಗೆ ಹದಿನೇಳು ಇಂಚ್ ಬೇಕು, ಎರಡು ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ. ಈಗ ನೋಡಿ, ಈಗ ಹದಿನೇಳು ಇಂಚಿದೆ, ಕಾಣಿಸ್ತಿದೆಯಾ? ಹದಿನೇಳು ಇಂಚಿದೆ. ನಮಗೆ ಈಗ ನಮಗೆ ಏನು ಮಾಡಬೇಕು, ನಾವು ಹದಿನೇಳು ಇಂಚನ್ನು ಇಟ್ಕೊಂಡ್ವಿ. ಈಗ ನಾವು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅಂದಾಗ, ಈಗ ನೋಡಿ ಇಲ್ಲಿಂದ ಇಲ್ಲಿ ನೋಡಿ ನಾಲ್ಕು ಇಂಚು ಅಂದರೆ ಇಷ್ಟು ನಾಲ್ಕು ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳೋದು. ಇಲ್ಲಿ ಇಲ್ಲಿ ಬಂದು ಮೂರು ಇಂಚಿಗೆ ಕರೆಕ್ಟಾಗಿದೆ. ಇದೇನು ತೆಗೆಯೋ ಹಾಗೆ ಇಲ್ಲ, ಬರೀ ಒಂದು ಇಂಚು ಶೇಪನ್ನು ತಗೊಂಡ್ರೆ ನಮಗೆ ಕ್ರಾಸ್ ಬೆಲ್ಟು ರೆಡಿ ಆಯಿತು. ನೀವು ಕೇಳ್ಬೋದು, ಇಲ್ಲಿ ಬಟ್ಟೆನೇ ಇಲ್ವಲ್ಲ, ನೀವು ಕ್ರಾಸ್ ಬೆಲ್ಟ್ ಎಲ್ಲಿಂದ ತರ್ತೀರಾ ನೀವು ಅಂತಂದಾಗ, ಇದು ಏನು ಅಳತೆ ಇದೆ, ನಮ್ಗೆ ಇಲ್ಲಿ ಬಟ್ಟೆ ಮಿಕ್ಕಿತ್ತು ನೋಡಿ, ಬಟ್ಟೆ ಇಲ್ಲಿದೆ. ಅಕಸ್ಮಾತ್ ಇಲ್ಲಿ ಬಟ್ಟೆನೇ ಇಲ್ಲ, ಆಗ ಏನು ಮಾಡೋದು? ನಮಗೆ ಇಲ್ಲಿ ಇಲ್ಲಿ ಸ್ವಲ್ಪ ಬಟ್ಟೆ ಇತ್ತು, ಇಷ್ಟಕ್ಕೆ ಬಟ್ಟೆ ಸಾಕಾಗ್ತಿಲ್ಲ ಅಂದಾಗ ನಾವೇನು ಮಾಡಬೇಕಂದ್ರೆ, ಈಗ ಇಲ್ಲಿದೆ ನೋಡಿ, ಇಲ್ಲಿ ನಮಗೆ ಹಾರ್ಮೋಲ್ ಬರುತ್ತೆ. ಹಾರ್ಮೋಲ್ ಬಟ್ಟೆನ ತಂದು ಇಲ್ಲಿಗೆ ಹಾಕಿ, ಇಲ್ಲೇನು ಶಾರ್ಟೇಜ್ ಬಟ್ಟೆ ಇದೆಯಲ್ಲ ಅದನ್ನು ತಂದು ನಾವು ಸಿಂಗಲ್ ಡಬಲ್ ಪಟ್ಟಿಗೆ ಯೂಸ್ ಮಾಡ್ಕೋಬೋದು. ನೋಡಿ ಈ ರೀತಿ ನೀವು, ಯಾಕೆ ಅಂದರೆ ಎಲ್ಲ ಕಸ್ಟಮರು ಕರೆಕ್ಟಾಗಿ ಬಟ್ಟೆ ತಂದು ಕೊಡ್ತಾರೆ ಅನ್ನೋದು ಸುಳ್ಳು ಫ್ರೆಂಡ್ಸ್ ಅದು. ಅದಕ್ಕೋಸ್ಕರ ನಾವು ಈ ರೀತಿ ಮೆಥಡನ್ನು ಯೂಸ್ ಮಾಡ್ಕೋಬೇಕು. ಈಗ ನಾವು ಕ ಕರೆಕ್ಟಾಗಿ ತಂದು ಕೊಟ್ಟಾಗ ಸ್ಟಿಚ್ ಮಾಡುವಂಥದ್ದೇ ಬೇರೆ ಅಲ್ವಾ? ನೋಡಿ, ಇದು ಒಂಬತ್ತು ಇಂಚಿದೆ, ಅದರ ಅರ್ಧ ನಾನು ನಾಲ್ಕೂವರೆಗೆ ತಗೊಂಡಿದ್ದೀನಿ. ನಾಲ್ಕೂವರೆಗೆ ಮೂರು ಇಂಚು ಬಿಟ್ಟರೆ ನೋಡಿ ಇಲ್ಲಿ ನಮಗೆ ಒಂದು ಮುಕ್ಕಾಲು ಬರುತ್ತೆ, ಸಾಕಾಗುತ್ತೆ ನಮಗೆ. ನೋಡಿ ಇಲ್ಲಿಂದ ಐದು ಇಂಚಿದೆ, ಹಾಫ್ ಇಂಚ್ ಮಾರ್ಜಿನು ಬಿಟ್ಟು ಐದೂವರೆಗೆ ನಾನು ಇದನ್ನು ಇಟ್ಕೊತೀನಿ. ಇಲ್ಲಿಂದ ಇಲ್ಲಿಂದ ಫ್ರಂಟ್ ನೆಕ್ ಬಂದು ಆರೂವರೆ ಇದೆ ನನಗೆ, ಹಾಫ್ ಇಂಚ್ ಬಿಟ್ಟು ಏಳು ಇಂಚ್ಗೆ ಇಡ್ತಾಯಿದ್ದೀನಿ. ಇಲ್ಲಿ ಬಂದು ಹತ್ತು ಇಂಚು, ಹತ್ತು ಇಂಚ್ಗೆ ನೋಡಿ ಹತ್ತು ಇಂಚನ್ನು ಇಲ್ಲಿ ಇಡ್ತಿದ್ದೀನಿ. ನಮಗೆ ಇದೆಲ್ಲ ಮಾರ್ಕಿಂಗ್ ಆಯಿತು. ನಮಗೆ ಸೊಂಟ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕಾಗತ್ತೆ. ನಿಮಗೆ ಡೌಟ್ ಇರ್ಬೋದು, ಆಗ ತೆಗೆದು ನೋಡಿದಾಗ ನೋಡಿ ಇಲ್ಲಿ ಎರಡು ಇಂಚು ಮಾರ್ಜಿನ್ ಕರೆಕ್ಟಾಗಿ ಬಂತು. ಅಲ್ಲಿಗೆ ಪರ್ಫೆಕ್ಟಾದ ಅಳತೆ ಅಂತ ಹೇಳ್ಬೋದು. ಈಗ ನಾವೇನು ಮಾಡಬೇಕು, ಇಲ್ಲಿಗೆ ಒಂದು ಸ್ಟ್ರೈಟು, ಈಗ ಎರಡು ಇಂಚ್ ಇಟ್ಟಿದ್ದೀವಿ ಅಂದರೆ ಎರಡೂವರೆ ಇಂಚಿನವರೆಗೂ ನಾವು ಅದಕ್ಕೆ ಮಾ ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೋದು. ಕೆಳಗಡೆ ಕೆಳಗಡೆ ಮಾತ್ರ, ಮೇಲ್ಗಡೆ ಇರೋದಕ್ಕಿಂತ ಅರ್ಧ ಇಂಚು ತಗೋಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಜೊತೆಗೆ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚನ್ನು ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿಂದ ಇಲ್ಲಿಗೆ ಐದೂವರೆ ಇದೆ ಅಲ್ವಾ, ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡಿ ಇಲ್ಲಿಂದ ನೋಡಿ ಎಂಟೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡೆ. ಇಲ್ಲಿಗೆ ಸುತ್ತಳತೆ ಬಂದು, ಸುತ್ತಳತೆನೇ ಯಾವ ವೇಸ್ಟ್ ಸುತ್ತಳತೆನೇ ಯಾವ ರೀತಿ ತೆಗೆಯೋದು ನೋಡಿ, ಇಲ್ಲಿಂದ ಯಾವುದೇ ಕಾರಣಕ್ಕೂ ತೆಗಿಬಾರ್ದು, ಇದು ಬಿಟ್ಟು ನಾವು ತೆಗಿಬೇಕಾಗತ್ತೆ. ಇಲ್ಲಿಂದ ಎಷ್ಟಿದೆ ನೋಡ್ಕೊಳ್ಳೋಣ. ನೋಡ್ಕೊಂಡು ನೋಡಿ ಮೂವತ್ತೆರಡು ಇಂಚಿದೆ. ಮೂವತ್ತೆರಡರಲ್ಲಿ ಅರ್ಧ ಎಷ್ಟಾಯಿತು? ಹದಿನಾರು. ಹದಿನಾರಲ್ಲಿ ಅರ್ಧ ಎಂಟು ಇಂಚ್ ಬರುತ್ತೆ. ಇಲ್ಲಿಗೆ ನಾವು ಎಂಟು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಎಂಟು ಇಂಚ್ಗೆ ಒಂದು ಮಾರ್ಕ್ ಪ್ಲಸ್ ಒಂದು ಇಂಚು. ಯಾಕೆ ಅಂದರೆ ನಾವು ಟಕ್ಸನ್ನು ಹಿಡಿತೀವಿ, ಅದಕ್ಕೋಸ್ಕರ ನಮಗೆ ಒಂದು ಇಂಚು ಮಾರ್ಜಿನ್ನು. ಈಗ ಇಲ್ಲಿಂದ ಇಲ್ಲಿಗೆ ನಾವು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ಇದು ಏನಕ್ಕೆ ಅಂದರೆ, ಇದು ಈ ರೀತಿ ನೀವು ಸ್ಟ್ರೈಟಾಗಿ ಗೆರೆ ಹಾಕೊಳ್ಳೋದ್ರಿಂದ ನಿಮಗೆ ಕಂಕಳ ಹತ್ರ ಇಲ್ಲಿ ಲೂಸ್ ಬರುವಂಥದ್ದಾಗೋದು ಅಥವಾ ಕುಪ್ಪೆ ಬರುವಂಥ, ಯಾಕೆಂದರೆ ನೀವು ಇಲ್ಲಿಂದ ತರ್ತೀರ, ಸ್ಟಿಚಿಂಗ್ ಮಾಡ್ಕೊ ಬರ್ತೀರ, ಹಿಂಗೆ ಬಂದುಬಿಟ್ರೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳ್ಕತ್ತು. ಇಲ್ಲಿಗೆ ನಿಮಗೆ ಲೂಸ್ ಬಂತು, ಇಲ್ಲಿ ಇಲ್ಲಿ ಲೂಸ್ ಬಂದಾಗ ಇಲ್ಲಿ ಬಟ್ಟೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಪರ್ಫೆಕ್ಟಾಗಿ ಅಳತೆ ತಗೊಂಡ್ಬಿಟ್ರೆ ನಿಮ್ಗೆ ಕರೆಕ್ಟಾಗಿ ಇದಾಗತ್ತೆ. ಈಗ ನೋಡಿ, ಇಲ್ಲಿಂದ ಕ್ರಾಸಾಗಿ ಕ್ರಾಸಾಗಿ ಇಲ್ಲಿಂದ ಈ ರೀತಿ ತಗೊಳ್ಳುವಂಥದ್ದು. ಇಲ್ಲಿ ಒಂದು ಹಾಫ್ ಇಂಚನ್ನು ಒಳಗಡೆನೆ ತಗೊಂಡ್ಬಿಟ್ಟು ಹಾಫ್ ಇಂಚ್ಗೆ ಈ ರೀತಿ ಮಾಡ್ಕೊಳ್ಳೋದು. ಈಗ ನೋಡಿ, ಇಲ್ಲಿಂದ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಇಲ್ಲಿಂದ ಈ ರೀತಿ ಇಲ್ಲಿ ನೋಡಿ, ಈ ರೀತಿ ಒಂದು ಶೇಪ್ ಕೊಟ್ಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಕಟಿಂಗ್ ಮಾಡೋಣ ಅಲ್ವಾ? ಈಗ ನೋಡಿದ್ರಲ್ಲ, ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ಟಿಚಿಂಗ್ ಮಾಡುವಾಗ ನಾನು ಟಕ್ಸನ್ನು ಯಾವ ರೀತಿ ಹಾಕೋತೀನಿ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈಗಾಗಲೇ ನಾನು ಟಕ್ಸ್ ಹಾಕುವಂಥದ್ದು ಪ್ರತಿಯೊಂದನ್ನು ಪ್ರೀವಿಯಸ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ನೋಡಿ, ಇದು ಈಗ ಇದು ಹೀಗಾಯಿತು. ಈಗ ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ ಎರಡೂವರೆ ಅಥವಾ ಇಲ್ಲೂ ಮುಕ್ಕಾಲ್ವರೆಗೂ ಡೀಪನ್ನು ತಗೊಳ್ಬೋದು. ಆದರೆ ಇಲ್ಲೂ ಬಂದು ಅಷ್ಟೇ ಸೇಮ್ ಡೀಪ್ಗೆ ಅದು ಸೇರಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲೇನು ನಾವು ತೆಗ್ದಿದ್ದೀವಲ್ಲ ಅಷ್ಟಕ್ಕೆ ಬಂದು ಸೇರಬೇಕು. ಇದಾಯ್ತಲ್ವ ಈಗ. ಇದಾದ ನಂತರ ಈಗ ನೋಡಿ, ಇಲ್ಲಿ ನಿಮಗೆ ತೋರಿಸ್ತೀನಿ ಇಲ್ಲಿಗೆ ಕ್ರಾಸ್ ಬೆಲ್ಟ್ ಯಾವ ರೀತಿ ತಗೊಂಡೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿಂದ ಸ್ಟ್ರೈಟಾಗಿ ಕಟಿಂಗನ್ನು ಮಾಡ್ಕೊಳ್ಳೋದು ಆಯ್ತಲ್ವ. ಈಗ ಈಗ ನೋಡಿ ಇಲ್ಲಿ ಏನೈತೆ, ಇಲ್ಲಿ ಈಗ ನೋಡಿ, ಈಗ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬಂದಿದೆ ಅನ್ನೋದನ್ನು ನೀವೇ ನೋಡ್ಬೋದು. ಜೊತೆಗೆ ಇಲ್ಲಿ ಕರೆಕ್ಟಾಗಿ ಬರಬೇಕು, ಇಲ್ಲ ಅಂದರೆ ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಇಲ್ಲೆಲ್ಲ ಬಟ್ಟೆ ಉಳ್ಕೊಂಡ್ಬಿಡುತ್ತೆ, ಇದು ಈ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪರ್ಫೆಕ್ಟಾಗಿ ಕಟಿಂಗ್ ಇರಬೇಕು. ನೋಡಿ, ಪರ್ಫೆಕ್ಟಾಗಿ ಕಟಿಂಗ್ ಆಯಿತು, ಪರ್ಫೆಕ್ಟ್ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಆಗಿದೆ. ಜೊತೆಗೆ ಇನ್ನೊಂದು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ನೋಡಿ, ಏನಂದರೆ ಅದು ಇಲ್ಲಿ ನೋಡ್ಬೋದು.
ಎಕ್ಸ್ಟ್ರಾ ನಮಗೆ ಬಟ್ಟೆ ಉಳ್ಕೊಂಡಿದೆ. ಆ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಂಡಿಲ್ಲ ಅಂದಾಗ ನಾನು ಏನು ಮಾಡಬೇಕು ಅಂತಲೂ ಈಗಾಗಲೇ ಹೇಳಿದ್ದೀನಿ. ಈಗ ನೋಡಿ, ಈಗ ನಾಲ್ಕು ಇಂಚು ಈ ರೀತಿ ನೀಟಾಗಿ ಇಟ್ಕೊಳ್ಳೋದು. ಇಟ್ಕೊಂಡಾದ ನಂತರ ಇಲ್ಲಿಂದ ಇಲ್ಲಿ ನೋಡಿ, ಈಗ ಸ್ಟ್ರೈಟಾಗಿಲ್ಲ ಅಲ್ಲ, ಸ್ಟ್ರೈಟ್ ಮಾಡ್ಕೊಳ್ಳೋಣ. ಸ್ಟ್ರೈಟ್ ಮಾಡ್ಕೊಂಡು ಸ್ಟ್ರೈಟಾಗಿ ಇಲ್ಲಿ ಒಂದು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋದು. ಪುನಃ ಇಲ್ಲಿಂದ ಎಂಟೂವರೆ ಇದೆ, ಒಂಬತ್ತುವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಇಷ್ಟು ಮಾಡ್ಕೊಂಡ್ರೆ ಆಯಿತು, ನಮಗೆ ಪರ್ಫೆಕ್ಟ್ ಆಗಿರುವಂಥ ಕ್ರಾಸ್ ಬೆಲ್ಟ್ ರೆಡಿ ಇದೆ. ಈಗ ನಾವು ಇಲ್ಲ ಈ ರೀತಿ ಮಾಡಿಲ್ಲ ಅಂದಿದ್ರೆ ನಮಗೆ ಬಟ್ಟೆ ಸ್ಲೀವ್ಸ್ ಸಾರಿ ಬ ಬ್ಲೌಸ್ ಏನಿದೆ ತುಂಡ ಬರ್ತಿತ್ತು. ಅದಕ್ಕೋಸ್ಕರ ಈಗ ನೋಡಿ, ಇದಿಷ್ಟೇನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಕರೆಕ್ಟಾದಂಥ ಪರ್ಫೆಕ್ಟ್ ಆದಂಥ ಸ್ಲೀವು ಬ್ಲೌಸು ಸಿಗುತ್ತೆ. ಇದಕ್ಕೆ ಇಲ್ಲಿ ನೋಡಿ, ಇಷ್ಟು ಯಾಕೆ ಕಡಿಮೆ ತಗೊಂಡಿದ್ದೀರಾ ಅಂತ ಹೇಳ್ಬೋದು. ಇಲ್ಲಿ ಇದೆಲ್ಲ ಈ ರೀತಿ ಹೋಗುತ್ತೆ, ಹೋದಾಗ ಟಕ್ಸ್ಗೆ ಹೋಗುತ್ತಲ್ಲ, ಆಗ ನಮಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಸಿಗತ್ತೆ. ಇಷ್ಟು ನಿಮಗೆ ಮೂವತ್ತ್ನಾಲ್ಕು ಎದೆ ಸುತ್ತಳತೆಯ ಬ್ಲೌಸು ಪರ್ಫೆಕ್ಟಾಗಿ ಈ ರೀತಿ ಕಟಿಂಗ್ ಎಕ್ಸಾಕ್ಟಾಗಿ ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರೋಲ್ಲ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಆದಷ್ಟು ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋನ ಇಷ್ಟ ಇರುವಂಥ, ಟೈಲರಿಂಗಲ್ಲಿ ಇಷ್ಟ ಇರುವಂಥ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you for watching.